ನೀವು ಸುಟ್ಟು ಹೋಗಿದ್ದೀರಿ ಮತ್ತು ಸೋಮಾರಿಗಳಾಗಿಲ್ಲ ಎಂದು ತಿಳಿಸುವ ಐದು ಚಿಹ್ನೆಗಳು. ನಿಮ್ಮಲ್ಲಿ ಹೆಚ್ಚಿನವರು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸಾರ್ವಕಾಲಿಕ ದಣಿವನ್ನು ಅನುಭವಿಸುತ್ತಾರೆ, ಆದರೆ ಅದು ಸೋಮಾರಿತನವನ್ನು ಹೊಂದುತ್ತಿದೆ ಮತ್ತು ಅವರು ಸುಟ್ಟು ಹೋಗಿಲ್ಲ ಎಂದು ಭಾವಿಸುವ ಜನರಿದ್ದಾರೆ. ಭಸ್ಮವಾಗುವುದು ದೈಹಿಕ, ಭಾವನಾತ್ಮಕ ಮತ್ತು ಮಾನಸಿಕ ಬಳಲಿಕೆಯ ಸ್ಥಿತಿಯಾಗಿದ್ದು, ಇದು ಹೆಚ್ಚಿನ ಮಟ್ಟದ ಒತ್ತಡ ಅಥವಾ ಅತಿಯಾದ ಕೆಲಸಗಳಿಗೆ ದೀರ್ಘಕಾಲದವರೆಗೆ ಒಡ್ಡಿಕೊಳ್ಳುವುದರಿಂದ ಉಂಟಾಗುತ್ತದೆ. ಇದು ನಿಮ್ಮ ಒಟ್ಟಾರೆ ಯೋಗಕ್ಷೇಮದ ಮೇಲೆ ಹಾನಿಕಾರಕ ಪರಿಣಾಮಗಳನ್ನು ಬೀರುವ ಗಂಭೀರ ಸ್ಥಿತಿಯಾಗಿದೆ ಮತ್ತು ಸೋಮಾರಿತನವು ಸಾಮಾನ್ಯವಾಗಿ ಪ್ರೇರಣೆಯ ಕೊರತೆ ಅಥವಾ ಪ್ರಯತ್ನವನ್ನು ಮಾಡುವ ಇಚ್ಛೆಯಾಗಿದೆ. ನೀವು ಭಸ್ಮವಾಗುತ್ತಿರುವುದನ್ನು ಸೂಚಿಸುವ ಐದು ಚಿಹ್ನೆಗಳು ಇಲ್ಲಿವೆ, ಸೋಮಾರಿತನವಲ್ಲ. ಫಸ್ಟ್ ಒನ್, ನಿರಂತರವಾದ ನಿಶಕ್ತಿ. ಉತ್ತಮ ನಿದ್ದೆಯ ನಂತರವೂ ಶಾಶ್ವತವಾಗಿ ದಣಿದ ಭಾವನೆಯು ಸುಡುವ ಲಕ್ಷಣವಾಗಿರಬಹುದು. ಇದು ದೈಹಿಕ ಆಯಾಸವನ್ನು ಮೀರಿದೆ. ಇದು ಆಳವಾದ ಭಾವನಾತ್ಮಕ ಮತ್ತು ಮಾನಸಿಕ ಬಳಲಿಕೆಯಾಗಿದೆ. ನೀವು ಎಷ್ಟು ವಿಶ್ರಾಂತಿ ಪಡೆದಿದ್ದರೂ ಹೋಗುವುದಿಲ್ಲ. ಸೆಕೆಂಡ್ ಒನ್, ಪ್ರೇರಣೆಯ ಕೊರತೆ. ನೀವು ಇಷ್ಟಪಡುತ್ತಿದ್ದ ಚಟುವಟಿಕೆಗಳಲ್ಲಿ ಸಂತೋಷ ಅಥವಾ ಆಸಕ್ತಿಯನ್ನು ಕಂಡುಕೊಳ್ಳಲು ನೀವು ಹೆಣಗಾಡುತ್ತಿದ್ದರೆ ಅದು ಭಸ್ಮವಾಗುವುದರ ಸಂಕೇತವಾಗಬಹುದು. ಇದು ಸೋಮಾರಿತನದಿಂದ ಭಿನ್ನವಾಗಿದೆ, ಏಕೆಂದರೆ ಭಸ್ಮವಾಗುವುದು ನಿಮ್ಮ ಉತ್ಸಾಹ ಮತ್ತು ಪ್ರೇರಣೆ ಮೇಲೆ ಪರಿಣಾಮ ಬೀರುತ್ತದೆ, ಕೇವಲ ಪ್ರಯತ್ನವನ್ನು ಮಾಡುವ ನಿಮ್ಮ ಇಚ್ಛೆಯಲ್ಲ. ಥರ್ಡ್ ಒನ್, ಕಡಿಮೆ ಕಾರ್ಯಕ್ಷಮತೆ. ಭಸ್ಮವಾಗುವುದು ನಿಮ್ಮ ಕೆಲಸ ಅಥವಾ ಶೈಕ್ಷಣಿಕ ಕಾರ್ಯಕ್ಷಮತೆಯ ಮೇಲೆ ಪರಿಣಾಮ ಬೀರಬಹುದು. ನೀವು ಪ್ರಯತ್ನವನ್ನು ಮಾಡುತ್ತಿದ್ದೀರಿ, ಆದರೆ ನೀವು ಬಯಸಿದ ಫಲಿತಾಂಶಗಳನ್ನು ನೋಡದಿದ್ದರೆ ಅದು ನಿಮ್ಮ ಏಕಾಗ್ರತೆ, ಸ್ಮರಣೆ ಮತ್ತು ಒಟ್ಟಾರೆ ಅರಿವಿನ ಕಾರ್ಯದ ಮೇಲೆ ಪರಿಣಾಮ ಬೀರುವ ಭಸ್ಮವಾಗಿಸುವಿಕೆಯಿಂದಾಗಿರಬಹುದು. ಫೋರ್ತ್ ಒನ್, ಆರೋಗ್ಯ ಸಮಸ್ಯೆ. ತಲೆನೋವು, ಸ್ನಾಯು ಸೆಳೆತ, ಜೀರ್ಣಕಾರಿ ಸಮಸ್ಯೆ ಮತ್ತು ದುರ್ಬಲಗೊಂಡ ಪ್ರತಿರಕ್ಷಣಾ ವ್ಯವಸ್ಥೆಯಂತಹ ರೋಗಲಕ್ಷಣಗಳೊಂದಿಗೆ ಭಸ್ಮವಾಗುವುದು ದೈಹಿಕವಾಗಿ ಪ್ರಕಟವಾಗಬಹುದು. ಈ ಭೌತಿಕ ಚಿಹ್ನೆಗಳು ಸೋಮಾರಿತನದಿಂದ ಭಸ್ಮವಾಗುವುದನ್ನು ಪ್ರತ್ಯೇಕಿಸುತ್ತದೆ. ಇದು ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ಬಯಕೆಯ ಕೊರತೆಯ ಬಗ್ಗೆ ಹೆಚ್ಚು. ಫಿಫ್ತ್ ಒನ್, ಭಾವನಾತ್ಮಕ ಯಾತನೆ. ಭಸ್ಮವಾಗುವುದು ಹೆಚ್ಚಾಗಿ ಕಿರಿಕಿರಿ, ಹತಾಶೆ ಅಥವಾ ಅತಿಯಾದ ಭಾವನೆಯೊಂದಿಗೆ ಬರುತ್ತದೆ. ಇದು ಭಾವನಾತ್ಮಕ ಕುಸಿತಗಳು, ಮನಸ್ಥಿತಿ ಬದಲಾವಣೆಗಳು ಅಥವಾ ಅಸಹಾಯಕತೆಯ ಭಾವನೆಗಳಿಗೆ ಕಾರಣವಾಗಬಹುದು. ಕಾರ್ಯನಿರ್ವಹಿಸಲು ಇಚ್ಛೆಯ ಕೊರತೆಯ ಬಗ್ಗೆ ಹೆಚ್ಚು. ನೀವು ಈ ಚಿಹ್ನೆಗಳನ್ನು ಅನುಭವಿಸುತ್ತಿದ್ದರೆ, ಅವುಗಳನ್ನು ಪೂರ್ವಭಾವಿಯಾಗಿ ಪರಿಗಣಿಸುವುದು ಅತ್ಯಗತ್ಯ. ಚಿಕಿತ್ಸಕರಿಂದ ಬೆಂಬಲವನ್ನು ಹುಡುಕುವುದು, ಜೀವನಶೈಲಿಯನ್ನು ಬದಲಾಯಿಸುವುದು, ಗಡಿಯಾರವನ್ನು ಹೊಂದಿಸುವುದು ಮತ್ತು ಸ್ವಯಂ ಆರೈಕೆಯನ್ನು ಅಭ್ಯಾಸ ಮಾಡುವುದು ನಿಮಗೆ ಭಸ್ಮವಾಗುವುದನ್ನು ನಿವಾರಿಸಲು ಮತ್ತು ಸಮತೋಲನ ಮತ್ತು ಯೋಗಕ್ಷೇಮದ ಅರ್ಥವನ್ನು ಮರಳಿ ಪಡೆಯಲು ಸಹಾಯ.
ಸಹಾಯ ಮಾಡುತ್ತದೆ.